ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುರಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಓಂ ಐಂ ಹ್ರೀಂ ಶ್ರೀಂ ಶ್ರೀ ವಾಸವಿ ಕನ್ಯಕಾ ಪರಮೇಶ್ವರಿ ದೇವ್ಯೈ ನಮಃ. ಹರಿ ಓಂ. ಬಂಧುಗಳೇ, ಇವತ್ತು ಆರ್ಯವೈಶ್ಯ ಶ್ರೀರಾಮ ಸಹಕಾರ ಸಂಘ ಈ ಒಂದು ನಮ್ಮ ಬ್ಯಾಂಕಿನ ಶತಮಾನೋತ್ಸವ ಸಮಾರಂಭಕ್ಕೆ ನಾವು ಆಗಮಿಸಿರುವಂಥದ್ದು, ನಿಮ್ಮೆಲ್ಲ ನಿಮ್ಮನ್ನು ಎಲ್ಲರನ್ನೂ ಕೂಡ ನೋಡ್ತಾ ಇರುವಂಥದ್ದು ಬಹಳ ಸಂತೋಷದ ವಿಷಯ. ನಮ್ಮ ಶತಮಾನೋತ್ಸವ ಸಮಾರಂಭವನ್ನು ಉದ್ಘಾಟನೆ ಮಾಡೋದಕ್ಕೆ ಆಗಮಿಸಿರುವಂತಹ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರೇ, ಶ್ರೀ ಡಿ ಎಚ್ ಶಂಕರಮೂರ್ತಿಯವರೇ, ಡಿ ಎಸ್ ಅರುಣ್ ರವರೇ, ಡಿ ಎಂ ಅರವಿಂದ್ ರವರೇ, ಆರ್ ಪಿ ರವಿಶಂಕರ್ ಅವರೇ, ವೇದಿಕೆಯ ಮೇಲೆ ವೇದಿಕೆಯ ಮುಂಭಾಗದಲ್ಲಿ ಆ ಎಲ್ಲರೂ ಕೂಡ ಇರುವಂತಹ ಸಮಾಜದ shivamogga ನಗರದ ಬಾಂಧವರೇ, ಮಾಧ್ಯಮ ಮಿತ್ರರೇ, ಬಂಧುಗಳೇ, ಶತಮಾನೋತ್ಸವ ಅಂತ ಹೇಳಿದ್ರೇನೆ ನಮ್ಮೆಲ್ಲರಿಗೂ ಕೂಡ ಮೈಯಲ್ಲಿ ರೋಮಾಂಚನವಾದ ಒಂದು ಭಾವನೆ ಉಂಟಾಗಬೇಕು. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಂದು ಸಂಸ್ಥೆ ನೂರು ವರ್ಷ ಕೆಲಸ ಮಾಡಿಕೊಂಡು, ಅಷ್ಟೇ ಅಲ್ಲ ಯಶಸ್ವಿಯಾಗಿ ಕೆಲಸ ಮಾಡಿಕೊಂಡು ಸಮಾಜದ ಪರ ಕಾರ್ಯ ಮಾಡುವಂಥದ್ದು ಬಹಳ ದೊಡ್ಡ ವಿಷಯ. ನಿಮ್ಮೆಲ್ಲರಿಗೂ ಕೂಡ ಒಂದು ದೊಡ್ಡ ಚಪ್ಪಾಳೆ. ಈ ಒಂದು ನಮ್ಮ ಶ್ರೀರಾಮ ಸಹಕಾರ ಸಂಘವನ್ನ ನೂರು ವರ್ಷ ಈ ಮಟ್ಟಕ್ಕೆ ತಂದಿರುವಂತಹ ಎಲ್ಲರ ಪಾತ್ರ ಇದರಲ್ಲಿದೆ. ಬ್ಯಾಂಕಿನ ಪ್ರೇ ಸ್ಥಾಪಕರು, ಪ್ರೆಸಿಡೆಂಟ್ಸ್ ಮತ್ತು ಎವ್ರಿ ಡೆಪಾಸಿಟರ್ ಎಲ್ಲರ ಪಾತ್ರ ಇದರಲ್ಲಿ ಇದ್ದೇ ಇದೆ. ಬಂಧುಗಳೇ, ಅರ್ಥಶಾಸ್ತ್ರದಲ್ಲಿ ಮತ್ತು ನಮ್ಮ ಸಮಾಜ ಸಮಾಜದ ಹಿಂದೂ ಸಮಾಜದ ಹಿಂದಿನ ಚಿಂತಕರಾದ ಚಾಣಕ್ಯರಿರ್ಬೋದು, ಎಲ್ಲರಿಗೂ ಕೂಡ ಒಂದು ಕ್ಲಿಯರ್ ಕಟ್ ವಿಷನ್ ಇತ್ತು. ಏನು, ಧರ್ಮವನ್ನ ಮಾಡಬೇಕು ಅಂತ ಹೇಳಿದ್ರೆ ಅರ್ಥ ಅದಕ್ಕೆ ಬಹಳ ಅವಶ್ಯಕತೆ ಇದೆ. ಧಾರ್ಮಿಕ ಕೆಲಸಗಳನ್ನು ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ವಾಣಿಜ್ಯದ ಅಥವಾ ಮಹಾಲಕ್ಷ್ಮಿಯ ಸಪೋರ್ಟ್ ಇಲ್ಲದೆ ಯಾವುದನ್ನು ಕೂಡ ಮಾಡೋದಕ್ಕಾಗೋದಿಲ್ಲ. ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ಹೂವನ್ನ ಕೊಂಡ್ಕೊಂಡು ಬರಬೇಕು, ಹಾಲು ಇತ್ಯಾದಿಗಳನ್ನು ಕೊಂಡ್ಕೊಂಡು ಬರಬೇಕು. ಪ್ರಸಾದ ವಿನಿಯೋಗ ಮಾಡಬೇಕು ಅಂತ ಹೇಳಿದ್ರೆ ಅಕ್ಕಿ ಇತ್ಯಾದಿಗಳನ್ನು ನಾವು ಪರ್ಚೇಸ್ ಮಾಡಬೇಕಾಗತ್ತೆ. ಸಮಾಜದಲ್ಲಿ ಯಾರಿಗೋ ಎಜುಕೇಷನ್ ಅಗತ್ಯ ಇರುತ್ತೆ, ವಿದ್ಯೆಯ ಅಗತ್ಯ ಇರುತ್ತೆ, ಅವ್ರಿಗೆ ವಿದ್ಯೆಯನ್ನು ಸ್ಕಾಲರ್ಶಿಪ್ ಕೊಡಬೇಕು ಅಂತ ಹೇಳಿದ್ರೆ ಅದಕ್ಕೂ ಕೂಡ ಅರ್ಥದ ಅಥವಾ ವಾಣಿಜ್ಯದ ಅಥವಾ ದುಡ್ಡಿನ ಅವಶ್ಯಕತೆ ಇರುತ್ತೆ. ಅಂದರೆ ವೆರಿ ಕ್ಲಿಯರ್ ಕಟ್ ಸಿಸ್ಟಮ್ ಒಂದೇನಿತ್ತು, ನಾವು ಯಾವಾಗ ಫೈನಾನ್ಷಿಯಲಿ ಸ್ಟೇಬಲ್ ಆಗಿರ್ತೀವೋ ಧರ್ಮದ ಕಾರ್ಯಗಳು ಕೂಡ ಹೆಚ್ಚು ಹೆಚ್ಚಾಗಿ ಮಾಡ್ಬೋದು ಅನ್ನುವಂತಹ ಒಂದು ವಿಷನ್ ಇತ್ತು. ಅದೇ ಒಂದು ವಿಷನ್ನಲ್ಲಿ ಆರ್ಯವೈಶ್ಯ ಸಮಾಜದಲ್ಲಿ, ಹಿಂದೂ ಸಮಾಜದಲ್ಲಿ ಎಷ್ಟೊಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ನ ಎಸ್ಟಾಬ್ಲಿಷ್ಮೆಂಟ್ ಆಯಿತು. ಇವತ್ತು ನಮ್ಮ ವಾಸವಿ ಸಹಕಾರ ಸಂಘಗಳು, ಬ್ಯಾಂಕ್ಗಳು ಎಲ್ಲವನ್ನೂ ಕೂಡ ನಾವು ಎಣಿಸಿದ್ರೆ ಪ್ರಾಯಶಃ ಸಾವಿರಾರು ಕೋಟಿ, ಏನಾದರೂ ನಂಬರ್ ಇದೆಯಾ ನಮ್ಮ ಹತ್ರ ರವಿಶಂಕರ್? ಒಂದೂವರೆ ಲಕ್ಷ ಕೋಟಿ ಟ್ರಾನ್ಸಾಕ್ಷನ್ ನಮ್ಮ ಪ್ರತಿ ವರ್ಷ ನಮ್ಮ ವಾಸವಿ ಸಂಘಗಳಿಂದ ನಡೀತಾ ಇದೆ ಅಂತ ಹೇಳಿದ್ರೆ we have to be very proud of it. We have all the reasons to be proud of it. Why? ಯಾಕೆ ಇದೇನಾದರೂ ನಮ್ಮ ಸ್ವತ್ತ ಅಲ್ಲ, ಇದು ಭಾರತದ ಸೊತ್ತು, ಸಮಾಜಕ್ಕೆ ಸೇರಿರುವಂತಹ ಒಂದು ಸೊತ್ತು. ಅದನ್ನು ಪೂರ್ಣವಾಗಿ ವಿತ್ ಟ್ರಸ್ಟ್ ನಾವು ಯಾವುದು ದೇಶದ ಪ್ರಜೆಗಳಿಂದ ಅವರು ಕಷ್ಟಪಟ್ಟು ಸಂಪಾದಿಸಿರುವಂತಹ ಹಣವನ್ನು ಅವರೇ ಮಲ್ಟಿಪ್ಲೈ ಮಾಡಿ ಅವರ ಜೀವನವನ್ನು ಬಹಳ ಯಶಸ್ವಿಯಾಗಿ ಇಟ್ಕೊಳ್ಳುವಂತಹ ಸಂಸ್ಥೆಗಳು, ವ್ಯವಸ್ಥೆ ನಮ್ಮಲ್ಲಿ ನಡೆದಿದೆ. ನಮಗೆ ಬಹಳ ಸಂತೋಷ ಆಗುತ್ತೆ. ನಮ್ಮ ಪರ್ಯಟನೆಯಲ್ಲಿ, ಪ್ರವಾಸದಲ್ಲಿ ಬೇರೆ ಬೇರೆ ಊರುಗಳಲ್ಲಿ ಸತ್ಸಂಗ ಕೊಡ್ತಾ ಇದ್ದಾಗ ಎಷ್ಟೋ ಜನ ಬಂದು ಹೇಳ್ತಾರೆ, ಸ್ವಾಮೀಜಿ ನಮಗೇನೂ ಇರಲಿಲ್ಲ, ಬ್ಯಾಂಕಲ್ಲಿ ನಾವು ಆ ಕಾಲದಲ್ಲಿ ಒಂದು ಇಪ್ಪತ್ತೈದು ಸಾವಿರ ಸಾಲ ತಗೊಂಡು ಅಂಗಡಿ ಇಟ್ವಿ, ಇವತ್ತು ನಾವು ಇಷ್ಟೊಂದು ಆಸ್ತಿ ಮಾಡಿದ್ದೀವಿ, ಇಷ್ಟೊಂದು ಸಮಾಜಕ್ಕೂ ಕೂಡ ದಾನ ಧರ್ಮವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ ನಮ್ಮ ಬ್ಯಾಂಕ್ಗಳ ಅವರ ಲೀಡರ್ಸಿನ ಮತ್ತು ಅಲ್ಲಿ ಒಬ್ರೊಬ್ಬರು ಶ್ರಮ ಪಡ್ತಾ ಇರುವಂಥ ಶ್ರಮಕ್ಕೆ ಪೂರ್ಣ ಫಲ ಸಿಕ್ಕಿದೆ ಅನ್ನುವಂತಹ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನಮ್ಮಲ್ಲಿ ಇರುತ್ತೆ. ಆಗಲಿ, ಈ ಶ್ರೀರಾಮ ಸಹ ಆರ್ಯವೈಶ್ಯ ಶ್ರೀರಾಮ ಸಹಕಾರ ಸಂಘ ಇನ್ನಷ್ಟು ಕೋಟ್ಯಾಂತರ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡುವಂತಾಗಲಿ, ನೂರಲ್ಲ ಸಾವಿರಾರು ವರ್ಷ ಕೂಡ ಈ ನಮ್ಮ ಸಂಸ್ಥೆ ಹೀಗೆ shivamogga ದಲ್ಲಿ ಮಿಂಚ್ತಾ ಇರಲಿ ಅನ್ನುವಂಥ ನಮ್ಮ ಪ್ರಾರ್ಥನೆ ಭಗವತಿ ವಾಸವಿ ಕನ್ಯಕಾ ಪರಮೇಶ್ವರಿ ದೇವಿಯಲ್ಲಿ ನಿಮ್ಮೆಲ್ಲರಿಗೂ ನಮ್ಮ ಆಶೀರ್ವಾದ ಕೂಡ. ಬಂಧುಗಳೇ, shivamogga ದ ಆರ್ಯವೈಶ್ಯ ಸಮಾಜ ಬಹಳ ಒಂದು ಕಲರ್ಫುಲ್ ಆಗಿದೆ, ಬಹಳ ಸ್ಟೇಬಲ್ ಆಗಿದೆ. ನಮ್ಮ ಭಾರತ ಸರ್ವಜನಾಂಗದ ಶಾಂತಿಯ ತೋಟ. ಈ ನಮ್ಮ ಹಿಂದೂ ಧರ್ಮ ಒಂದು ಶಾಂತಿಯ ತೋಟ. ಈ ತೋಟದಲ್ಲಿ ಎಲ್ಲ ಕಮ್ಯುನಿಟೀಸ್ನ ಅವರವರ ಪಾತ್ರ ಇದೆ ಇದೆ. ಯಾವುದೇ ಒಂದು ಗ್ರೇಟ್ ಇನ್ನೊಂದು ಯಾವುದೋ ಕಡಿಮೆ ಅನ್ನುವಂಥದ್ದಲ್ಲ. ಒಂದು ಉದ್ಯಾನವನದಲ್ಲಿ ಹೇಗೆ ಎಲ್ಲ ಒಂದು ಹೂ ಹೂಗಿಡಕ್ಕೂ ಕೂಡ ಅದರದೇ ಒಂದೊಂತಹ ಒಂದು ಯುನೀಕ್ನೆಸ್ ಇರುತ್ತೋ, ನಮ್ಮ ಹಿಂದೂ ಧರ್ಮದಲ್ಲೂ ಕೂಡ ಎಲ್ಲ ಸಮಾಜಕ್ಕೂ ಕೂಡ ಅದರದೇ ಆದಂತಹ ಒಂದು ಯುನೀಕ್ನೆಸ್ ಇದೆ, ಅದರದೇ ಆದಂತಹ ಒಂದು ಸ್ಟ್ರೆಂತ್ ಇದೆ. ಆರ್ಯವೈಶ್ಯ ಸಮಾಜ ಇಲ್ಲಿ shivamogga ದಲ್ಲಿ ಬಹಳಷ್ಟು ಉತ್ಸಾಹದಿಂದ ಒಂದೊಂದೊಂದೊಂದೇ ಪ್ರಾಜೆಕ್ಟ್ಸ್ ಮಾಡ್ತಾನೇ ಇದ್ದೀರಾ. ನಮಗೆ ಸಮಯ ಆದಾಗ ನಾವು ಕೂಡ ಬಂದು ಬಂದು ಉದ್ಘಾಟನೆ ಮಾಡ್ತಾನೇ ಇದ್ದೀವಿ. ಈಗ ಕಳೆದ ಒಂದು ಎರಡು ವರ್ಷದಲ್ಲಿ ಎಷ್ಟೊಂದು ಬೆಳೆದಿದೆ ಅಂದರೆ, ಸ್ವಾಮೀಜಿ ಉದ್ಘಾಟನೆ ಮಾಡೋದಕ್ಕೆ ಬರೋಕ್ಕೂ ಸಮಯ ಇಲ್ಲ, ನೀವು ಇನ್ಸ್ಟಿಟ್ಯೂಷನ್ ಮಾತ್ರ ಆ್ಯಡ್ ಮಾಡ್ತಾನೆ ಇದ್ದೀರಾ. ಬಹಳ ಸಂತೋಷ. ನೋಡ್ತಾ ನೋಡ್ತಾ ಹೊಸ ದೇವಸ್ಥಾನ ಆಯಿತು, ಸಾಂಸ್ಕೃತಿಕ ಸದನ ಆ್ಯಡ್ ಆನ್ ಆಯಿತು, ವಾಸವಿ ಶಾಲೆಯ ಇನ್ನೊಂದು ಕಟ್ಟಡ ಬಿಲ್ಡಿಂಗ್ ಅಡಿಷನ್ ಆಯಿತು. ದೇವ ಈ ಸರ್ತಿ ಬಂದಾಗ ನೋಡ್ತಾ ಇದ್ದೀವಿ, ಸಡನ್ನಾಗಿ ಯಾಕೋ ದೇವಸ್ಥಾನ ಚೇಂಜ್ ಆಗಿ ಕಾಣ್ತಾ ಇದೆಯಲ್ಲ ಅಂತ ನೋಡಿದ್ರೆ ದೇವಸ್ಥಾನದಲ್ಲಿ ಒಂದು ಹೊಸ ಹಾಲ್ ಕೂಡ ಆ್ಯಡ್ ಮಾಡಿಬಿಟ್ಟಿದ್ದೀರಾ. ಇನ್ನು ನಮ್ಮ ಗಾಂಧಿ ಬಜಾರ್ನ ವಾಸವಿ ಕನ್ಯಕಾ ಪರಮೇಶ್ವರಿ ದೇವಸ್ಥಾನದ ಶತಮಾನೋತ್ಸವ ಕೂಡ ಬರ್ತಾ ಇದೆ. ಅದು ಕೂಡ ವಿಜೃಂಭಣೆಯಿಂದ ಬಹಳ ಯುನೀಕ್ ಆಗಿ ನಮ್ಮ shivamogga ದಲ್ಲಿ ನಡೀಲಿ ಅನ್ನುವಂಥ ನಮ್ಮ ಆಶೀರ್ವಾದ. ಬಂಧುಗಳೇ, ಕಳೆದ ಪ್ರಾಯಶಃ ಲಾಸ್ಟ್ ಒನ್ ಇಯರಿಂದ ಆಲ್ಮೋಸ್ಟ್ ನಾವು ಅಮೆರಿಕ ಆಶ್ರಮದಲ್ಲೇ ಇದ್ವಿ ಮತ್ತು ಹಾರ್ವರ್ಡ್ ಯೂನಿವರ್ಸಿಟಿಯ ಒಂದು ರಿಸರ್ಚ್ ಕೊಲ್ಯಾಬ್ರೇಷನ್ ಎಂಗೇಜ್ಮೆಂಟ್ನಲ್ಲಿ ನಾವು ಬ್ಯುಸಿ ಇದ್ದದ್ರಿಂದ shivamoggaಗೆ ಆಲ್ಮೋಸ್ಟ್ ಒನ್ ಇಯರ್ ಮೇಲಾಗೋಯ್ತು ಬಂದು. ಒಂದು ಹಿಂದೂ ಸಮಾಜದಲ್ಲಿ ಎಲ್ಲರೂ ಕೂಡ ನಾವು ನೆನ್ಪಿಟ್ಕೊಳ್ಬೇಕು, ನಮ್ಮ ಬಾಧ್ಯತೆ ಏನು ಅಂತ ಹೇಳಿದ್ರೆ, ವಿದೇಶಗಳಲ್ಲಿ ನಮ್ಮ ಸಂಸ್ಕೃತಿಗೆ, ನಮ್ಮ ಭಗವದ್ಗೀತೆಗೆ, ಯೋಗಕ್ಕೆ ಇಷ್ಟೊಂದು ಪ್ರಾಧಾನ್ಯ ಇದ್ದಾಗ ನಾವ್ಯಾಕೆ ಅದನ್ನು ಬಿಡ್ತಾ ಇದ್ದೀವಿ? ಹಿತ್ತಲ ಗಿಡ ಮದ್ದಲ್ಲ ಅನ್ನುವಂತೆ ನಾವು ನಮ್ಮ ಸಂಸ್ಕೃತಿ ಪರಂಪರೆ ಎಲ್ಲವನ್ನು ಕೂಡ ಲಾಸ್ಟ್ ಪ್ರಿಯಾರಿಟಿ.
ಜಸ್ಟ್ ನಮ್ಮ ಸೆಲ್ಫಿಶ್ ಲೈಫ್ ಒಂದೇ ಫಸ್ಟ್ ಪ್ರಿಯಾರಿಟಿ, ಈ ರೀತಿ ನಾವು ಬದುಕಬಾರ್ದು. ಇಷ್ಟೊಂದು ಅದ್ಭುತವಾದ ರತ್ನಗಳಿರುವಂತಹ ಭಾರತೀಯ ಹಿಂದೂ ಸನಾತನ ಧರ್ಮದ ಸಂಸ್ಕೃತಿಯನ್ನ ನಾವೆಲ್ಲರೂ ಕೂಡ ಪುನರುತ್ಥಾನ ಮಾಡಬೇಕು, ಇನ್ನಷ್ಟು ಅಭ್ಯಾಸ ಮಾಡಬೇಕು, ನಾವದನ್ನ ಕಲ್ತ್ಕೊಳ್ಬೇಕು. ಬಂಧುಗಳೇ, ನಾವು ಭಗ ಶ್ರೀಕೃಷ್ಣನ ಪೂಜೆಯನ್ನೇನೋ ಬಹಳ ಚೆನ್ನಾಗಿ ಮಾಡ್ತಾ ಇದ್ದೀವಿ, ಆದರೆ ಭಗವದ್ಗೀತೆಯನ್ನ ಯಾರೂ ಓದೋದೇ ಬಿಟ್ಬಿಟ್ಟಿದ್ದಾರೆ. ನಿಮ್ಮ ಮನೆಗೆ ನಾವು ಬಂದು ಚಾಕು ಕೊಡಿ ಅಂತ ಕೇಳಿದ್ರೆ ಒಂದು ನಿಮಿಷದಲ್ಲಿ ಕೊಟ್ಬಿಡ್ತೀರಾ, ಭಗವದ್ಗೀತೆ ಪುಸ್ತಕವನ್ನ ಕೊಡಿ ಅಂತ ಕೇಳಿದ್ರೆ ಹುಡುಕ್ಬೇಕು ನೀವೆಲ್ಲರೂ ಕೂಡ. ಆ ರೀತಿ ಸಂದರ್ಭ ಇದೆ. ಅದೇ ವಿದೇಶಗಳಲ್ಲಿ ನಮ್ಮ ಭಗವದ್ಗೀತೆಯ ಅಧ್ಯಯನ ಇಷ್ಟೊಂದು ಸ್ಟ್ರಾಂಗ್ ಆಗಿ ನಡೀತಾ ಇರುವಂಥದ್ದು ಒಂದು ಪಾಸಿಟಿವ್ ಅಂತ ಹೇಳಿ ನಾವು ಖುಷಿ ಪಡಬೇಕೋ ಅಥವಾ ನೆಗೆಟಿವ್ ಸೈಡ್ ಆಫ್ it ನಾವಿಲ್ಲಿ shivamogga ದಲ್ಲಿ, ಕರ್ನಾಟಕದಲ್ಲಿ, ಭಾರತದಲ್ಲಿ ಅದಕ್ಕೆ ಒಂದು ಸೆಕೆಂಡರಿ ಸ್ಟೇಟಸ್ ನಾವು ಕೊಟ್ಬಿಡ್ತಾ ಇರುವಂಥದ್ದು ಬಹಳ ಯೋಚನೆ ಮಾಡಬೇಕಾಗಿರುವಂತಹ ಒಂದು ವಿಷಯ. ಸೊ ಕಾಲ್ ಆಫ್ ಆಕ್ಷನ್ ನಾವೇನು ಮಾಡಬೇಕು? ಎಲ್ಲರೂ ಪ್ರಥಮವಾಗಿ ಭಗವದ್ಗೀತೆಯ ಪುಸ್ತಕವನ್ನ ನಿಮ್ಮ ನಿಮ್ಮ ಶೆಲ್ಫ್ಗಳಲ್ಲಿ, ಡ್ರಾಯಿಂಗ್ ರೂಮ್ನಲ್ಲಿ, ಟಿ ವಿ ರೂಮ್ನಲ್ಲಿ ಕಾಣುವಂತೆ ಇಡಿ. ಮಾಡ್ತೀರಾ? ಯಾರು ಎಸ್ ಅಂತ ಹೇಳ್ತಾ ಇಲ್ಲ, ಕೈ ಎತ್ತಿದ್ದೀರಾ? ಓಕೆ. ಎರಡನೇದು, ದಿನಕ್ಕೆ ಒಂದು ಶ್ಲೋಕ ಅದರ ಅರ್ಥ, ಜಾಸ್ತಿ ಬೇಡ, ನಿಮಗೆ ಸಮಯ ಎಲ್ಲ ಮಾಡೋದು ಇಲ್ಲ, ನಮಗೆ ಗೊತ್ತಿದೆ. ದಿನಕ್ಕೆ ಒಂದು ಶ್ಲೋಕ ಅದರ ಅರ್ಥ. ಈಗ ಆ್ಯಪ್ಸ್ ಕೂಡ ಬಂದ್ಬಿಟ್ಟಿದೆ. ನಮ್ಮ ಆಶ್ರಮದ ಟೀಚಿಂಗ್ಸ್ ಆಫ್ ಸ್ವಾಮಿ ದಯಾನಂದ ಅಂತ ಆ್ಯಪ್ ಕೂಡ ಇದೆ, ಭಗವದ್ಗೀತೆ ಅಲ್ಲೂ ಇದೆ. ಮತ್ತು ಅಥವಾ ಎಲ್ಲರಿಗೂ ಕೂಡ ಗೀತಾ ಪ್ರೆಸ್ಸಿನ ಪುಸ್ತಕ ಎಲ್ಲ ಭಾಷೆಗಳಲ್ಲೂ ಭಾರತಾದ್ಯಂತ ಸಿಗ್ತಾ ಇದೆ. ಅದನ್ನ ಇಟ್ಕೊಂಡು ಒಂದು ಶ್ಲೋಕ ಅದರ ಅರ್ಥ. ಸ್ವಾಮಿ ವಿವೇಕಾನಂದರು ಹೇಳಿದ್ರು, ಭಗವದ್ಗೀತೆಯ ಅರ್ಧ ಶ್ಲೋಕ ಉಳಿದ್ರೆ ಸಾಕು, ಹಿಂದೂ ಧರ್ಮದಲ್ಲಿ ಬೇರೆ ಏನೇ ಕೂಡ ಏರುಪೇರಾಗ್ಲಿ ಈ ಅರ್ಧ ಶ್ಲೋಕ ಉಳಿದ್ರೆ ಸಾಕು, ನಮ್ಮ ಹಿಂದೂ ಸನಾತನ ಧರ್ಮವನ್ನ ಮತ್ತೆ ರಿವೈವ್ ಮಾಡ್ಬೋದು ಅನ್ನುವಂಥದ್ದು ಭಗವದ್ಗೀತೆಯ ಅಷ್ಟು ಪ್ರಾಮುಖ್ಯತೆ ಇದೆ. ಸೊ ಅದಿದ್ದಾಗ ನಾವೆಲ್ಲರೂ ಕೂಡ we must embrace study of Bhagavad Gita in even in younger generation. ಬಂಧುಗಳೇ, ಕನ್ನಡದ ಮಾತು ಬಂತು. ನಾವು ಅಬ್ಸರ್ವ್ ಮಾಡ್ತಾ ಇದ್ರೆ ಬೆಂಗಳೂರಿನ ಎಷ್ಟೋ ಶಾಲೆಗಳಲ್ಲಿ ಕನ್ನಡ ಲ್ಯಾಂಗ್ವೇಜೇ ಇಲ್ಲ. ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಇರ್ಬೋದು ಅಥವಾ ಇನ್ಯಾವುದೋ ಎಲೆಕ್ಟಿವ್ ಸಬ್ಜೆಕ್ಟ್ಸಲ್ಲಿ ಕನ್ನಡನೇ ಇರ್ತಾ ಇಲ್ಲ. ಆಶ್ಚರ್ಯಕರವಾದ ಸಂಗತಿ ಅಂತ ಹೇಳಿದ್ರೆ, ಅಥವಾ ನಮ್ಮ ಆರ್ಯವೈಶ್ಯ ಸಮಾಜದಲ್ಲಿ ತೆಲುಗು ಮಾತಾಡುವಂಥದ್ದು ಕೂಡ ಮೊದಲಿಂದ ಪದ್ಧತಿ ಇದೆ. ಆಂಧ್ರದ ಪೆನಗೊಂಡದಿಂದ ಎಲ್ಲರೂ ಕೂಡ ವಲಸೆ ಬೇರೆ ಬೇರೆ ತಮಿಳುನಾಡು, ಕರ್ನಾಟಕಕ್ಕೆ ಬಂದವರು. ಈಗ ಮನೆಗಳಲ್ಲಿ ತೆಲುಗು ಮಾತಾಡುವಂಥದ್ದು ಕಡಿಮೆ ಆಗೋಗ್ತಾ ಇದೆ. ತೆಲುಗು ಬಿಡಿ, ಕನ್ನಡ ಮಾತಾಡುವಂಥದ್ದು ಕೂಡ ಇಲ್ಲೇ ಇಲ್ಲ.
ಎಷ್ಟೋ ಬೆಂಗಳೂರಿನ ಮಕ್ಕಳಲ್ಲಿ ನಾವು ಸತ್ಸಂಗಗಳಲ್ಲಿ ಮಾತಾಡಿಸಿದ್ರೆ ಅವ್ರು ಕನ್ನಡನೇ ಬರೋದಿಲ್ಲ, ಈ ರೀತಿಯಾದಂತಹ ಶೋಚನೀಯ ಸಂಗತಿ ಇದೆ. ಆದರೆ ನ್ಯೂ ಜ ನ್ಯೂ ಜರ್ಸಿನಲ್ಲಿ ನಮ್ಮ ಆಶ್ರಮದ ಪಕ್ಕದ ಊರಿನಲ್ಲಿ ಆರುನೂರು ಜನ ಕನ್ನಡ ಮಕ್ಕಳು ಕನ್ನಡ ಓದ್ತಾ ಇದ್ದಾರೆ. Sunday classes Kannada, Sunday Tamil class ಇನ್ನೊಂದು ಸಾವಿರ ಜನ ತಮಿಳು. ಇನ್ನು ತೆಲುಗು ಕ್ಲಾಸ್ಗಳು ಕೇಳೋದೇ ಬೇಡ, ಸಾವಿರಾರು ಜನ ತೆಲುಗು ಎಲ್ಲ ಎಲ್ಲ ಊರುಗಳಲ್ಲೂ ಕಲಿತಾ ಇದ್ದಾರೆ. ನಮ್ಮ ಮಕ್ಕಳು ಎಷ್ಟು ತಯಾರಾಗಿದ್ದಾರೆ ಅಂದರೆ, ಲಕ್ಷ್ಮಿ ಅಂತ ಒಬ್ಬಳು ಹುಡುಗಿ ಶಿಕಾಗೋನಲ್ಲಿ ನಮ್ಮ ಡಿವೋಟೀಸು, ಅವಳು ಸಂಡೇ ಕ್ಲಾಸಸ್ ತೆಲುಗು ಮಾಡ್ತಾ ಇದ್ದಾಳೆ. ಅಲ್ಲೇ ಹುಟ್ಟಿ ಬೆಳೆದಂತಹ ಹುಡುಗಿ ತೆಲುಗು ಕ್ಲಾಸಸ್ ಸಂಡೇ ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಭಾಷೆ ಇಷ್ಟೊಂದು ಬೇರೆ ಬೇರೆ ಕಡೆ ತೆಲುಗು, ಕನ್ನಡ, ತಮಿಳು ಇದೆಲ್ಲವೂ ಕೂಡ ಪ್ರಸಿದ್ಧಿಯಾಗಿದ್ದಾಗ, ಮಕ್ಕಳಲ್ಲಿ ಪೇರೆಂಟ್ಸ್ ಎಫರ್ಟ್ ಹಾಕ್ತಾ ಇದ್ದಾಗ, ನಮ್ಮ ಪೇರೆಂಟ್ಸ್ ಬರೀ ಅವರು ಡಿಸ್ಕೋ ಡ್ಯಾನ್ಸು, ಟೈಕೊಂಡು ಅದು ಇದು ಅದೇ ಕಳಿಸಿದ್ರೆ ಸಾಕು, ನಮ್ಮ ಶಾಸ್ತ್ರೀಯ ಸಂಗೀತನೂ ಬೇಡ, ಭಾಷೆನೂ ಬೇಡ, ಏನೂ ಬೇಡದೇ ಇರೋ ಥರ ಬೆಳೆಸ್ತಾ ಇದ್ದೀರಾ. This is very very wrong. ಎಲ್ಲ ಜಗತ್ತಿನಲ್ಲಿ ನಮ್ಮ ದೇಶದ ಭಾಷೆ, ನಮ್ಮ ಆಹಾರ ಪದ್ಧತಿ ಮತ್ತು ನಮ್ಮ ಸಂಸ್ಕೃತಿ, ನಮ್ಮ ಸ್ಪಿರಿಚುಯಾಲಿಟಿಗೆ ಟಾಪ್ ಮೋಸ್ಟ್ ವ್ಯಾಲ್ಯೂ ಇದೆ. ಮಕ್ಕಳಿಗೆ ಅದು ಕಲಿಸ್ಕೊಡಿ. ಅವ್ರು ಎಲ್ಲೇ ಹೋದರೂ ಕೂಡ ಭಾರತದ ಯಾವುದೇ ಭಾಗದಲ್ಲಿದ್ರಲ್ಲಿ ಇರಲಿ, ವಿದೇಶದ ಯಾವುದೇ ಭಾಗದಲ್ಲಿರಲಿ, ಸನಾತನ ಧರ್ಮದ ಅಂಬಾಸಡರ್ಸ್ ಆಗ್ತಾರೆ. ಇನ್ನೊಂದು ವಿಷಯ ಬಂಧುಗಳೇ, ಇವತ್ತು ಹಿಂದೂ ಧರ್ಮಕ್ಕೆ ಬಹಳ ಚಾಲೆಂಜಸ್ ಇದೆ. ಎಲ್ಲ ಕಡೆಯಿಂದನೂ ವಾರ್ ಫ್ರಂಟ್ ಇರುವಂಥ ಒಂದು ಸಿಚುವೇಶನ್ ಇದ್ದಾಗಿದೆ. ಎಷ್ಟೋ ಕಡೆ ಫೋರ್ಸ್ಡ್ ಆ್ಯಂಡ್ ಇಲ್ಲಿಗಲ್ ಕನ್ವರ್ಷನ್ಸ್ ಇರಬಹುದು. ನಮ್ಮ ದೇವಸ್ಥಾನಗಳು ಸ್ಟೇಟ್ ಕಂಟ್ರೋಲ್ನಲ್ಲಿ ಇರುವಂಥದ್ದು. ಹೆಸರಿಗೆ secular country, what is this state controls our Hindu temples? This is one of the most pathetic situation ನಮ್ಮ ದೇಶದಲ್ಲಿ ಇರುವಂಥದ್ದು. ನಮ್ಮ ಗುರುಗಳು ಶ್ರೀ ಸ್ವಾಮಿ ದಯಾನಂದ ಸರಸ್ವತಿಯವರು ಸುಪ್ರೀಂ ಕೋರ್ಟ್ನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಥ್ರೂ ರಿಟ್ ಪೆಟಿಷನ್ ಎಷ್ಟೋ ವರ್ಷದ ಹಿಂದೆನೇ ಕೂಡ ಅದಿದೆ, ಫ್ರೀ ಹಿಂದೂ ಟೆಂಪಲ್ಸ್. ನಮ್ಮ ಹಿಂದೂ ಟೆಂಪಲ್ಗಳು ಹಿಂದೂ ಸನಾತನ ಧರ್ಮಿಗಳು ನಡೆಸಬೇಕು. ಚರ್ಚ್ ಕ್ರಿಶ್ಚಿಯನ್ಸ್ ನಡೆಸ್ತಾರೆ, ಮಸೀದಿಗಳು ಮುಸ್ಲಿಮ್ಸ್ ನಡೆಸ್ತಾರೆ. ಆದರೆ ವಿಚಿತ್ರ ಅಂತ ಹೇಳಿದ್ರೆ ನಮ್ಮ ಮೇನ್ ಪ್ರಾಮಿನೆಂಟ್ ಹಿಂದೂ ಟೆಂಪಲ್ಸ್ ಎಲ್ಲವೂ ಕೂಡ ಹಿಂದೂಸ್ ನಡೆಸ್ತಾ ಇಲ್ಲ. All of it is under government control. So I request our M L A Yaduveer ji, Arun, Shankaramurthy ಅವರು ಎಲ್ಲರೂ ಪೊಲಿಟಿಕಲ್ ಇರುವಂತಹ ಇದಕ್ಕೊಂದು ಪೊಲಿಟಿಕಲ್ ಮೂಮೆಂಟಮ್ ಎಲ್ಲೆಲ್ಲಿ ನಾವು ಕಾನ್ಷಿಯಸ್ನೆಸ್ ರೇಸ್ ಮಾಡ್ಬೋದು, I request them to work on it. And ನಮ್ಮ ಭಕ್ತವೃಂದರೆಲ್ಲರೂ ಕೂಡ ಅಟ್ಲೀಸ್ಟ್ ಫಸ್ಟ್ ಗೊತ್ತಿರಲಿ, ನಮಗೆ ಇನ್ಫಾರ್ಮೇಷನ್ನು ಇಲ್ಲ. ನಾವು ಪ್ರತಿಭಟನೆ ಚ ಚಳುವಳಿ ಅದು ಇದು ಅಂತ ಪ್ಲ್ಯಾನ್ ಮಾಡೋದಕ್ಕಿಂತ ಮುಂಚೆ ನಮಗೆ ಇನ್ಫಾರ್ಮೇಷನ್ನೇ ಇಲ್ಲ. ನಾವು ಯಾವ ರೀತಿ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ಹಿಂದೂ ಟೆಂಪಲ್ಸ್ ಗೌರ್ಮೆಂಟ್ ಕಂಟ್ರೋಲ್ನಲ್ಲಿ ಇದೆ ಅಂತ ಹೇಳಿದ್ರೆ ಅದರ ಅದರ ಒಂದು ಅರಿವು ನಮಗಿಲ್ಲ. ಆ ರೀತಿ ನಾವು ಬದುಕ್ತಾ ಇದ್ದೀವಿ. To the extent Tirupati laddu is also not spared. Tirupati ಲಡ್ಡುನೂ ಕೂಡ ಈ ಒಂದು under all these schemes even that is polluted. Hindu sentiments are very very hurt. ನಾವು ಇವೆಲ್ಲವನ್ನು ಕೂಡ ದೃಷ್ಟಿಕೋನದಲ್ಲಿ ಇಟ್ಕೊಂಡಿರ್ಬೇಕು. ಮಕ್ಕಳ ಹತ್ರ ಬರೀ ಏನೇನೋ ಮಾತಾಡ್ತಾ ಇರಬೇಡಿ, ನಮ್ಮ ಧರ್ಮದ ಬಗ್ಗೆ ಕೂಡ ಅವ್ರಿಗೊಂದೊಂದು ಬೀಜವನ್ನ ಬಿತ್ತುತ್ತಾ ಇರಿ. ಇವೆಲ್ಲರ ಇಲ್ಲೆಲ್ಲದನ್ನು ಕೂಡ ನಮಗೆ ಅಗತ್ಯ ಬಹಳಷ್ಟು ಇದೆ, ಬಹಳಷ್ಟು ಇದೆ. ಮತ್ತು ಇನ್ನೊಂದು ಮಾತು, ನಮ್ಮ ಆರ್ಯವೈಶ್ಯ ಪದ್ಧತಿಗಳು ಎಷ್ಟೋ ಮಕ್ಕಳಿಗೆ ವಾಸವಿ ಕನ್ಯಾಕಾ ಪರಮೇಶ್ವರಿ ದೇವಿ ನಮ್ಮ ಕುಲದೇವತೆ ಅನ್ನುವಂಥ ಇನ್ಫಾರ್ಮೇಷನ್ನು ಇಲ್ಲ. ಇಷ್ಟು ಪೆಥೆಟಿಕ್ ಆಗಿ ನಾವು ಯಂಗರ್ ಜನರೇಷನ್ ಮಾಡ್ರನ್ ಮಕ್ಕಳನ್ನ ಬೆಳೆಸ್ತಾ ಇದ್ದೀವಿ. ಇದು ನೀವು ತುಂಬಾನೇ ಎಲ್ಲರೂ ಕೂಡ ಕಾಳಜಿ ತಗೊಂಡು ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿಮಕ್ಕಳಿಗೆ ನೀವೆಲ್ಲರೂ ಕೂಡ ಇದರದ ಒಂದು ಒಂದು ಎಜುಕೇಷನ್, ಸ್ಪಿರಿಚುವಲ್ ಧಾರ್ಮಿಕ ಎಜುಕೇಷನ್ ನೀವೆಲ್ಲರೂ ಕೊಡಲೇಬೇಕು. ಅದು ನಮ್ಮ ಬಾಧ್ಯತೆ. ನಾವು ಮಕ್ಕಳಿಗೆ ಬರೀ ಆಸ್ತಿ ಕೊಟ್ಟು ಹೋಗುವಂಥದ್ದಲ್ಲ, ನಮ್ಮ ಪರಂಪರೆ, ಸಂಸ್ಕೃತಿ ಇವೆಲ್ಲವನ್ನು ಕೂಡ ಕೊಟ್ಟು ಹೋದ್ರೇ ನಮ್ಮ ಡ್ಯೂಟಿ ಪೂರ್ಣ ಆಗುವಂಥದ್ದು. ಇಲ್ಲ ಅಂತ ಹೇಳಿದ್ರೆ ಸಡಿಲವಾಗಿರುತ್ತೆ. ಬಂಧುಗಳೇ, ಕರ್ನಾಟಕದಲ್ಲಿ ವಾಸವಿ ಪೀಠಕ್ಕೆ ಒಂದು ಆಶ್ರಮ ಬೆಂಗಳೂರಿನಲ್ಲಿ ಪ್ರಾರಂಭ ಮಾಡಬೇಕು ಅನ್ನುವಂಥ ನಮ್ಮ ಒಂದು ಸಂಕಲ್ಪ ಶೀಘ್ರದಲ್ಲೇ ಆ ನಿಟ್ಟಿನಲ್ಲಿ ಬೆಂಗಳೂರು ಔಟ್ಸ್ಕರ್ಟ್ಸ್ನಲ್ಲಿ ಕೂಡ ಒಂದು ಲ್ಯಾಂಡ್ ಐಡೆಂಟಿಫೈ ಮಾಡಿ ಅಲ್ಲಿ ಆಶ್ರಮದ ಕಾರ್ಯಗಳು ಎಲ್ಲವೂ ಕೂಡ ಮುನ್ ಬಹ ಬಹಳ ಬೇಗ ಮುಂದಿನ ದಿನಗಳಲ್ಲಿ ನಡೀತಾ ಬರ್ತಾ ಇದೆ. ಎಲ್ಲರೂ ಕೂಡ ಈ ಒಂದು ಸಂಕಲ್ಪ ಇಟ್ಕೊಳ್ಳಿ. ಅಲ್ಲಿ ಇಲ್ಲಿ ಏನೇನೋ ಮಾಡೋದು ಬೇಡ. ನಿಮ್ಮ ಒಂದು ಎನರ್ಜಿ, ನಿಮ್ಮ ಒಂದು ಫೈನಾನ್ಷಿಯಲ್ ರಿಸೋರ್ಸಸ್ ಎಲ್ಲವನ್ನೂ ಕೂಡ ಒಂದು ಸ್ಟ್ರೀಮ್ ಲೈನ್ ಮಾಡಿ ನಮ್ಮ ಸಮಾಜಕ್ಕೆ ಬೇಕಾಗಿರುವಂತಹ ಒಂದು ಸ್ಪಿರಿಚುವಲ್ ಇನ್ಫ್ರಾಸ್ಟ್ರಕ್ಚರ್ ಕೂಡ ಇಲ್ಲಿ ಡೆವಲಪ್ ಮಾಡಬೇಕು. ನಾವು ನವೆಂಬರ್ ಡಿಸೆಂಬರ್ನಲ್ಲಿ ನಮ್ಮ ಅಮೆರಿಕ ಆಶ್ರಮದಲ್ಲಿ ಮತ್ತು ಯು ಎಸ್ನಲ್ಲಿ ಬೇರೆ ಕಡೆ ಎಲ್ಲ ಕೂಡ ಪ್ರವಚನಗಳಿಟ್ಕೊಂಡಿರ್ತೀವಿ. ಅಲ್ಲಿ ಯಾವಾಗಲೂ ಇದ್ದಾಗ ನಮಗೊಂದು ಪಿಂಚ್ ಆಗ್ತಾ ಇರುತ್ತೆ, ಏನು ಇಲ್ಲಿ ನೂರಾರು ಎಕರೆ ಆಶ್ರಮನ ನಾವು ಡೆವಲಪ್ ಮಾಡಿ ನಡೆಸ್ತಾ ಇದ್ದೀವಿ, ಭಾರತದಲ್ಲಿ ಕೂಡ ನಮ್ಮ ಪರಂಪರೆ ಇದೇ ರೀತಿ ಬರಬೇಕು. ಆ ನಿಟ್ಟಿನಲ್ಲಿ ಎಲ್ಲ ಕಾರ್ಯಗಳು ಬರುತ್ತೆ, ನಿಮಗೆ ಮುಂದೆ ಇನ್ಫಾರ್ಮೇಷನ್ ಎಲ್ಲವೂ ಕೂಡ ಬರ್ತಾ ಹೋಗುತ್ತೆ. ಅದರ ಜೊತೆ ಎಲ್ಲವನ್ನೂ ಕೂಡ ನಿಮ್ಮ ಸ್ಪಿರಿಚುವಲ್ ಎನರ್ಜಿನ ಜೋಡಿಸ್ಕೊಳ್ತಾ ಬನ್ನಿ. ಬಂಧುಗಳೇ, ಸಮಾಜದ ಎಲ್ಲ ಸಂಘ ಸಂಸ್ಥೆ ವೇದಿಕೆಯಲ್ಲಿ ಕೂತಿರುವಂತಹ ಎಲ್ಲ ಪ್ರಮುಖರು, ರವಿಶಂಕರ್ ಅವರು ಆರ್ಯವೈಶ್ಯ ಮಹಾಸಭೆಯಿಂದ ಎಷ್ಟೊಂದು ಯೋಜನೆಗಳನ್ನು ನಡೆಸ್ತಾ ಇದ್ದಾರೆ ನಡೆಸ್ತಾ ಇದ್ದಾರೆ ಮತ್ತು ನಮ್ಮ ಫ್ರಂಟ್ ಲೈನ್ನಲ್ಲಿ ಬೇರೆ ಬೇರೆ ಬ್ಯಾಂಕ್ಗಳಿಂದ, ಬೇರೆ ಬೇರೆ ನಮ್ಮ ಡಿಸ್ಟ್ರಿಕ್ಟ್ಸಿಂದ ಪ್ರೆಸಿಡೆಂಟ್ಸು ಮತ್ತು ರೆಪ್ರೆಸೆಂಟೇಟಿವ್ಸು ಕೂಡ ಬಹಳ ಆ, ನಡೆಸ್ತಾ ಇದ್ದಾರೆ. ಅದೇ ರೀತಿ ನೀವೆಲ್ಲರೂ ಕೂಡ ಸಮಾಜದ ಕಾರ್ಯಗಳಲ್ಲಿ ನೀವೆಲ್ಲರೂ ಕೂಡ ಒಂದಾಗಿ. ಮತ್ತು ನಮಗೆ ಇವತ್ತು ಆ, ಮೈಸೂರಿನ ಆ, ಅರಮನೆ, ಮೈಸೂರಿನ ಒಡೆಯರ್ ಕುಟುಂಬದಿಂದ ಯದುವೀರ್ ಕೃಷ್ಣದತ್ತ ಚಾಮರಾಜ್ ಒಡೆಯರು ಹಂಡ್ರೆಡ್ ಇಯರ್ಸ್ ಸೆಲೆಬ್ರೇಷನ್ ಬಂದಿರುವಂಥದ್ದು ನಮಗೆ ಬಹಳ ಸಂತೋಷ ಇದೆ. ಅವ್ರು ಹೇಳಿದಾಗೆ ರಾಜವಂಶದಿಂದ ನಮ್ಮ ಬ್ಯಾಂಕ್ ಸ್ಟಾರ್ಟ್ ಆಯಿತು ಮತ್ತು ಇವತ್ತು ಅದರ ಆ, ಅರಮನೆಯ ಅಸೋಸಿಯೇಷನ್ ಇದು ಇವತ್ತು ಕೂಡ ಅವರು ರೆಪ್ರೆಸೆಂಟ್ ಮಾಡಿ ನಮ್ಮ ಸಮಾಜದೊಂದಿಗೆ ಬಹಳಷ್ಟು ಒಡನಾಟ ಇಟ್ಟುಕೊಂಡಿರುವಂಥದ್ದು ಬಹಳ ಸಂತೋಷದ ಸುದ್ದಿ. ಇನ್ನೊಂದು ಪಾಯಿಂಟ್ ಹೇಳಿ ಆಶೀರ್ವಾದ ಮಾಡಿ ನಾವು ಮುಗಿಸ್ತೀವಿ. ಕಳೆದ ತಿಂಗಳು ಲಂಡನ್ನಲ್ಲಿ ಒಂದು ವರ್ಲ್ಡ್ ಯೋಗ ಫೆಸ್ಟಿವಲ್ ಆರ್ಗನೈಸ್ ಮಾಡಿದ್ವಿ. ಅಲ್ಲಿ ಪ್ರವಚನಗಳು ಕೂಡ ಎಲ್ಲ ಇಟ್ಕೊಂಡಿದ್ವಿ. ಆಗ ನಮಗೆ ಸ್ವಲ್ಪ ಸಮಯ ಇದ್ದಾಗ ಎಲ್ಲರೂ ಕೂಡ ನಮ್ಮ ಡಿವೋಟೀಸಲ್ಲಿ, ಸ್ವಾಮೀಜಿ ನೀವು ಬಕ್ಕಿಂಗ್ಹ್ಯಾಮ್ ಪ್ಯಾಲೇಸ್ ನೋಡಬೇಕು, ಬ್ರಿಟಿಷ್ ಮ್ಯೂಸಿಯಂ ನೋಡಬೇಕು, ಮತ್ತು ಅಲ್ಲಿ ಬೇರೆ ಬೇರೆ ಮಾನ್ಯುಮೆಂಟ್ಸ್ ನೋಡಬೇಕು, ಇದಕ್ಕೆಲ್ಲ ಕರ್ಕೊಂಡು ಹೋಗಬೇಕು ಅಂತ ನಮಗೆ ಬಹಳ ಆಸೆ ಇದೆ, ನೀವು ಬರಬೇಕು ಅಂತ. ಇಲ್ಲ, ನಾವು ಬರೋದಿಲ್ಲ, ಯಾವುದನ್ನು ನೋಡೋದಿಲ್ಲ ಅಂತ ಹೇಳಿದ್ವಿ. ಮತ್ತೆ ಫೋರ್ಸ್ ಮಾಡಿದ್ರು, ಇಲ್ಲ ನಾವು ಬರೋದಿಲ್ಲ, ನಾವು ನೋಡೋದಿಲ್ಲ ಅಂತ ಹೇಳಿದ್ವಿ. ಕೊನೆಗೆ ನಾವು ಇದ್ದಿದ್ದಷ್ಟು ದಿನಾನೂ ರಿಕ್ವೆಸ್ಟ್ ಮಾಡಿದ್ರು, ಯಾವ ದಿನಾನೂ ನಾವು ಹೋಗಲಿಲ್ಲ, ಯಾವುದನ್ನು ನೋಡಲಿಲ್ಲ, ಬಂದ್ವಿ. ಯಾಕೆ ಅಂತ ಹೇಳಿದ್ರೆ, ಬ್ರಿಟಿಷರು ನಮ್ಮ ದೇಶದಲ್ಲಿರುವಂತಹ ಚಿನ್ನ, ವಜ್ರ, ವೈಡೂರ್ಯ, ಸಿಂಹಾಸನ, ಕೊಹಿನೂರು ಎಲ್ಲವನ್ನೂ ಕೂಡ ಇಲ್ಲಿಂದ ಕೊಳ್ಳೆ ಮಾಡಿ ಕದ್ದುಕೊಂಡು ಹೋಗಿ ಅಲ್ಲಿ ದೊಡ್ಡ ದೊಡ್ಡ ಪ್ಯಾಲೇಸ್ ಕಟ್ಟಿ ಅದಕ್ಕೆ ಮತ್ತೆ ಐನೂ ನೂರು ಡಾಲರು, ಐವತ್ತು ಐವತ್ತು ಪೌಂಡು, ನೂರು ಪೌಂಡು ಫೀಸ್ ಇಟ್ಟು ನಾವೇ ಕೂಡ ಇದನ್ನು ಪ್ರದರ್ಶನ ಮಾಡೋಕ್ಕೆ ಹೋದರೆ ಇದಕ್ಕಿಂತ ವ್ಯಂಗ್ಯ ಇನ್ಯಾವುದೂ ಇಲ್ಲ. ನಮ್ಮಲ್ಲಿರುವಂತಹ ರಾಯಲ್ ಫ್ಯಾಮಿಲೀಸು, ರಾಜಮನೆತನ ಎಲ್ಲವನ್ನೂ ಕೂಡ ಹೊಡೆದು ಹಾಕ್ಬಿಟ್ರು. ಮತ್ತು ಸೋಷಿಯಲಿಸ್ಟ್ ಪಾಲಿಸೀಸಿಂದ ನಮ್ಮ ನಮ್ಮ ಒಂದು ರಾಜಮನೆತನಕ್ಕೆ ಇದ್ದಂತಹ ಗೌರವ, ಅವ್ರು ಮಾಡಿರುವಂತಹ ಕಾಂಟ್ರಿಬ್ಯೂಷನ್ಸು ಎಲ್ಲವನ್ನು ಕೂಡ ನೀರಿನಲ್ಲಿ ಹೋಮ ಮಾಡದಂತೆ ಓವರ್ನೈಟ್ ಎಲ್ಲವನ್ನ ತೆಗೆದುಬಿಟ್ರು. ಆದರೆ ಸ್ಪೇನ್ನಲ್ಲಿ, ಪೋರ್ಚುಗಲ್ನಲ್ಲಿ, ಲಂಡನ್ನಲ್ಲಿ, ಬೇರೆ ಎಲ್ಲ ಯುರೋಪಿಯನ್ ಕಂಟ್ರೀಸ್ನಲ್ಲೂ ಅವರವರ ಮೊನಾರ್ಕಿ ಮಾತ್ರ ಬಹಳ ಕರೆಕ್ಟಾಗಿ ಇಟ್ಕೊಂಡ್ಬಿಟ್ಟು ಎಲ್ಲರಿಗೂ ಟಿಕೆಟ್ ಕೊಟ್ಟು ಅದನ್ನು ಪ್ರದರ್ಶನ ಮಾಡ್ತಾ ಇರ್ತಾರೆ. ಇದೊಂದು ಬಹಳ ವ್ಯಂಗ್ಯವಾಗಿರುವಂತಹ ಒಂದು ವಿಷಯ. So we have to restore our respect Our culture, ಭಾರತೀಯ ಸನಾತನ ಧರ್ಮ ಇನ್ ಆಲ್ ಇಟ್ಸ್ ಆಸ್ಪೆಕ್ಟ್ಸ್, ನಮ್ಮ ಸಾಹಿತ್ಯ, ಸಂಗೀತ, ಕಲೆ, ರಾಜವಂಶ ಇರಬಹುದು ಇರಬಹುದು, ಪೌರೋಹಿತ್ಯೆ ಇರಬಹುದು, ವೇದ, ಯೋಗ, ಆಯುರ್ವೇದ ಎಲ್ಲವನ್ನೂ ಕೂಡ ಪುನರುತ್ಥಾನ ಮಾಡುವಂಥ ಟೈಮ್, ಸಂದರ್ಭ ಈಗ ಪೂರ್ಣವಾಗಿ ಬಂದಿದೆ. ಎಲ್ಲರೂ ಕೂಡ ಆ ಒಂದು ಪ್ರ ಆ ಒಂದು ಯುನೀಕ್ ರಿವೈವಲ್ ಏನಾಗ್ತಾ ಇದೆ ನಮ್ಮ ಹಿಂದೂ ಸಮಾಜದ, ಆ ರಿವೈವಲ್ಗೆ ನೀವು ಕೂಡ ಅದನ್ನು ಜೋಡಿಸ್ಕೊಳ್ಳಿ. ನಮ್ಮ ಪರಮ ಗುರುಗಳು ಪೂಜ್ಯ ಸ್ವಾಮಿ ಚಿನ್ಮಯಾನಂದರು, S founder of Chinmaya Mission, ಅವರು what Swamiji what is your mission ಅಂತ ಕೇಳಿದಾಗ, my mission is to convert Hindus to Hinduism ಅಂತ ಹೇಳಿದ್ರು. ನಾವು ಹಿಂದೂಗಳು ನಮ್ಮ ಧರ್ಮದ ನಮ್ಮ ಒಂದು ಯುನೀಕ್ ಪೊಸಿಷನ್ನಿನ ಪ್ರೈಡ್ ಮತ್ತು ರಿವೈವಲ್ ಮತ್ತೆ ಆಗಬೇಕಾಗಿದೆ. ನೀವೆಲ್ಲರೂ ಕೂಡ ಆ ಕಾರ್ಯದಲ್ಲಿ ಜೋಡಿಸ್ಕೊಳ್ಳಿ. ಮತ್ತೆ ನಮ್ಮ ಪೂರ್ಣ ಆಶೀರ್ವಾದ shivamogga ದ ಎಲ್ಲ ಪ್ರಾಜೆಕ್ಟ್ಸು ಬಹಳ ಯಶಸ್ವಿಯಾಗಿ ನಡೀಲಿ. ಮುಂದಿನ ದಿನಗಳಲ್ಲಿ ಸತ್ಸಂಗಗಳನ್ನು ಕೂಡ ಇಟ್ಕೊಳ್ಳೋಣ ಅನ್ನುವಂಥ ಮಾತನ್ನು ಹೇಳಿದ್ದೀವಿ. ಈ ಒಂದು ಶತಮಾನೋತ್ಸವ ಸಮಾರಂಭ ಇನ್ನಷ್ಟು ಆ, ಉಜ್ವಲವಾಗಿ ನಡೀಲಿ ಇನ್ನೆರಡು ದಿನಗಳು. ಮತ್ತು ನಮ್ಮ ಗಾಂಧಿ ಬಜಾರ್ ದೇವಸ್ಥಾನದ ಕನ್ಯಕಾ ಪರಮೇಶ್ವರಿ ದೇವಸ್ಥಾನದ ಶತಮಾನೋತ್ಸವವು ಕೂಡ ಬಹಳ ವಿಜೃಂಭಣೆಯಿಂದ ನಡೀಲಿ ಅನ್ನುವಂಥ ನಿಮ್ಮ ಎಲ್ಲ ಟೀಮ್ಗೂ ಆಶೀರ್ವಾದ ಮಾಡಿ ನಿಮ್ಮೆಲ್ಲರಿಗೂ ಆಶೀರ್ವಾದವನ್ನು ನೀಡಿ. ಭಗವತಿ ವಾಸವಿ ಕನ್ಯಕಾ ಪರಮೇಶ್ವರಿ ನಿಮ್ಮ ಎಲ್ಲರ ಮನೆಗಳಲ್ಲೂ ಸದಾಕಾಲ ಆರೋಗ್ಯ, ಅಷ್ಟೈಶ್ವರ್ಯ, ಶಾಂತಿ, ನೆಮ್ಮದಿ ಪೂರ್ಣವಾಗಿ ನೀಡಲಿ ಅನ್ನುವಂತಹ ಪ್ರಾರ್ಥನೆ ಆಶೀರ್ವಾದವನ್ನು ಮಾಡಿ ನಮ್ಮ ಆಶೀರ್ವಾದ.